Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತರೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಟೈಮು ಆರೂವರೆ. ಸೊ ಆರೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ಜಾವ ಆರೂವರೆ, ಬೆಳಗಿನ ಜಾವ ಅಲ್ಲ, ಬೆಳಗ್ಗೆ ಆರೂವರೆಯಿಂದ. ಪೂಜೆ ಮಾಡಿಲ್ಲ, ಮಾಡಬೇಕು. ಸ್ವಲ್ಪ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಗಂಟ್ಲು ಬೇರೆ ಹೋಗಿದೆ, ಫುಲ್ ಬಾಯೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದೆ ಈಟಿಗೆ. ಹಂಗಾಗಿ ನೆನ್ನೆನೂ ಕೂಡ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಇವಾಗ ಹಾಂ ಮಾಡ್ತೀನಮ್ಮ. ಹಂಗಾಗಿ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡಬೇಕು ಹೇಗೆ ಬರುತ್ತೋ ಗೊತ್ತಿಲ್ಲ ವ್ಲಾಗು. ವಾಯ್ಸ್ ಮಾತ್ರ ಸಖತ್ತಾಗಿದೆ, ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ, ಯಾವ ಥರ ಇದೆಯಲ್ಲ ನಿಮ್ಮ ವಾಯ್ಸ್ ಅಂತ ಹೇಳಿ, ಆಯಿತಾ? ಅಜ್ಜೋ ಗಲಾಟೆ ಮಾಡಬೇಡ. ಅವನು ಕೂಡ ಎದ್ದಿದ್ದಾನೆ. ಇದು ಸ್ಯಾಟರ್ಡೇ ವ್ಲಾಗು, ಶನಿವಾರದ ವ್ಲಾಗು. ಇವಾಗ ಅವನು ಕೂಡ ರೆಡಿ ಆಗ್ತಾ ಇದ್ದಾನೆ, ಸ್ಕೂಲಿಗೆ ಹೋಗ್ಬೇಕಲ್ವ, ಮಾರ್ನಿಂಗ್ ಕ್ಲಾಸು. ಹಂಗಾಗಿ ಅವನು ರೆಡಿ ಆಗ್ತಾ ಇದ್ದಾನೆ. ಸ್ನಾನ ಮಾಡೋದಕ್ಕೆ ಅಮ್ಮ ನೀರು ತೋಡ್ತಾ ಇದ್ದಾರೆ. ಇವಾಗ ಒಂದು ಸ್ವಲ್ಪ ಟೀ ಮಾಡಿಕೊಂಡು ಟೀ ಕುಡಿದು ನೆಕ್ಸ್ಟ್ ಟಿಫನ್ನು. ಆಗಲೇ ಅನ್ನ ಕೂಡ ಮಾಡಿಕ್ಕಿದ್ದಾರೆ. ಇನ್ನೇನು ಪುಳಿಯೋಗರೆ ಒಂದು ಮಾಡಬೇಕಷ್ಟೆ. ಪುಳಿಯೋಗರೆ ಮಾಡಿದರೆ ಟಿಫನ್ ಆದಂಗೆ. ಇವಾಗ ಮಾಡ್ತೀನಿ, ಬನ್ನಿ. ಬ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ, ಯಾಕೆ ಓಕೆನಾ? ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಲಿನ ಪಾತ್ರೆ ಇತ್ತು, ನೈಟ್ ಗಂಜಿ ಮಾಡ್ಕೊಳಕ್ಕಂತ ಹಾಲು ತೊಗೊಂಬಂದಿದ್ದೆ. ಸೊ ಹಂಗಾಗಿ ಸಣ್ಣ ಪಾತ್ರೆಯಲ್ಲಿ ಹಾಲು ಕಾಸ್ಕೊಂಡಿದ್ದೆ. ಆ ಹಾಲು ಮಿಕ್ಕಿತ್ತಂತ ಹೇಳಿ ಅದನ್ನ ತೆಗೆದು ಅದೇ ಪಾತ್ರೆ ಒಳಗಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಡಿಕಾಕ್ಷನ್ ಆದಮೇಲೆ ಹಾಲು ಹಾಕಿ ಕುದಿಸ್ಕೊತೀನಿ. ಯಾಕಂದರೆ ರಾತ್ರಿ ಹಾಲಲ್ಲ, ಮತ್ತು ಒಡೆದೋಗುತ್ತಂತ ಹೇಳಿ ಹಾಲನ್ನ ಇವಾಗ ಹಾಕ್ತೀನಿ. ಅಂದರೆ ಡಿಕಾಕ್ಷನ್ ಎಲ್ಲ ಆದಮೇಲೆ ಹಾಲು ಹಾಕ್ಬಿಟ್ಟು ಆಮೇಲೆ ಸೋಸ್ಕೊಳೋದು. ನನ್ನ ಫೇವ್ರೆಟ್ ಬ್ರೆಡ್, ವರ್ಕಿ ಬ್ರೆಡ್ ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತೀರಿ ಅಂತ ಕಾಮೆಂಟ್ ಮಾಡಿ. ನೋಡಿ, ಚಿಕ್ಕದಾಗಿದೆ ಆದರೂ ಟೇಸ್ಟಿಯಾಗಿರುತ್ತೆ. ಟೀ ಜೊತೆ ಮಸ್ತ್ ಇರುತ್ತಿದು. ಹಾಗಾಗಿ ಇದು ಒಂದು ಅನ್ನ ಕೂಡ ಆಗಿತ್ತಲ್ಲ, ಗಾಳಿ ತೆಗ್ದಿಕ್ಕಿದ್ದೀನಿ. ಮತ್ತು ಇದು ಸಾಂಬಾರು, ಕಡಲೆಕಾಳು ಸಾಂಬಾರು. ಹಾಗೆ ಇದು ಹುಣಸೆಹಣ್ಣಿನ ರಸ ನೆನೆದಕ್ಕೆ ಬಿಟ್ಟಿರೋದು. ಪುಳಿಯೋಗರೆ ಮಾಡಬೇಕೀಗ. ಅನ್ ಇದು ಮಾಡು ಸಾಕು. ಅಜಯ್ ದೀಪ ಹಚ್ತಾ ಇದ್ದಾನೆ ಸ್ನಾನ ಮಾಡ್ಕೊಂಬಂದು. ಅಲ್ಲ ಅಜ್ಜು, ಮಾಡು.
ನಾವು ತಿಂತಾನೆ ಬ್ರೆಡ್ ತೆಗ್ದಿಡು, ಹುಡುಗರು ತಿಂತಾವೆ.
ಹ್ಞೂ ಇರಲಿ ಬಾ.
ಅಲ್ಲೊಂದು ಸಿಗಿಸ್.
ಸಿಗ್ಸಕ್ಕೆ ಬಂತ ಇಲ್ಲ? ಹ್ಞೂ ಬಂತಾ? ಹ್ಞೂ ಸರಿ ಬಾ. ರೆಡಿ ಆದೆ? ತಿಂಡಿ ಮಾಡ್ತೀನಿ, ತಿನ್ನು. ಏನಾದ್ರು
ಹ್ಮ್
ಪುಳಿಯೋಗರೆ ಮಾಡ್ತಾಯಿದ್ದೀನಿ, ತಿಂಡಿ ತಿಂದ್ಬಿಡು. ಹಾಂ, ಏಳು ಗಂಟೆ ಆಯ್ತು, ತಿಂದು ನೀನು ರೆಡಿ ಆಗಂತ. ಏನಾಯಿತು ಅಜ್ಜು?
ಹ್ಮ್
ಇಲ್ಲಿ ನೋಡಿಲಿ ಅಜ್ಜು,
ಹೊಸ ಪ್ಯಾಂಟ್.
ಹೊಸ ಪ್ಯಾಂಟ್ ಹಾಕೊಂಡ. ಹ್ಞೂ ಏನದು ಡ್ಯಾನ್ಸು? ಅಲ್ಲಿ ಬ್ರೆಡ್ ಐತೆ ನೋಡಿ, ತೊಗೊತೀನಿ ಬ್ರೆಡ್. ಹಾಂ ಬೇಡಪ್ಪ, ಟೀ ಬೇಡಮ್ಮ. ಇವಾಗ ಪುಳಿಯೋಗರೆ ಆಯಿತು, ಗೊಜ್ಜು ಕಲಿಸ್ತೀನಿ. ವಿಸಿಲ್ ಹೊಡಿಬೇಡ, ಹೊಡ್ತಾ ಪಪ್ಪ ಎದ್ದೇಳ್ತದ, ಹೊಡಿತದ ನೋಡಿ. ಸ್ಟೈಲ್ ಸಾಕು ಬಿಡು ಅಪ್ಪ, ಎಷ್ಟು ಮಾಡ್ತಿ ಇವಾಗಲೇ ಇಷ್ಟು ಸ್ಟೈಲ್. ಹಾಂ, ದೊಡ್ಡ ನಮ್ಮಲ್ಲಿ ಇನ್ನೂ ಸ್ಟೈಲ್ ಅಲ್ಲ.
ದೊಡ್ಡ ಇನ್ನೂ ಸ್ಟೈಲ್.
ಈಗ ಈ ಥರ ಸ್ಟೈಲ್ ನೋಡಿ, ಯಾವ ಥರ ಸ್ಟೈಲ್ ಮಾಡ್ತಾನೆ ಅಲ್ಲ ಅಜ್ಜ? ಹೆಂಗೆ ಮಾಡೋದು ಸ್ಟೈಲ್ ಹಿಂಗ? ಹ್ಞೂ ಭಾಳ ಚೆನ್ನಾಗಿ ಮಾಡುತ್ತೆ ಸ್ಟೈಲ್. ಪುಳಿಯೋಗರೆ ರೆಡಿ ಆಯಿತು. ಫಸ್ಟು ಅಜ್ಜುಗೆ ಟಿಫನ್ ಹಾಕ್ಕೊಟ್ಬಿಟ್ರೆ ಅವ್ನು ಟಿಫನ್ ಮಾಡ್ತಾನೆ. ಅಜ್ಜು ಬಾ.
ಅಪ್ಪ, ಹೊಸ ಕಾರ್ ತಗೊಂಡಿದ್ದೀನಿ.
ಏನ್ ಸಡನ್ ಆಗಿ?
ಹೌದಪ್ಪ, ಸಡನ್ ಆಗಿ ಪ್ಲಾನ್ ಮಾಡಿದ್ದು.
ಆಗ ಚೆನ್ನಾಗಿ ಒಳ್ಳೇದಾಗ್ಲಿ.
ಆ, ಅಪ್ಪ, ನಿಮ್ ಬೈಕ್ನ ಸ್ವಲ್ಪ ಪಕ್ಕದಲ್ಲಿ ನಿಲ್ಸಿದ್ರೆ ನಮ್ ಕಾರ್ನ ಪಾರ್ಕ್ ಮಾಡ್ಕೋತೀವಿ.
ಒಂದ್ ನಿಮಿಷ.
ಹ್ಮ್.
ಇದು ಎರಡನೇ ಸಲ ಟೀ ಮಾಡ್ಕೋತಾ ಇರೋದು. ಹುಷಾರಿಲ್ಲದೆ ಇರೋದಕ್ಕೆ ಏನು ಕೂಡ ತಿನ್ನೋದಕ್ಕಾಗ್ತಾಯಿಲ್ಲ. ಮತ್ತು ಇದು ನಮ್ಮ ಮನೆಯವರು ನೈಟ್ ಬರಬೇಕಾದ್ರೆ ಅವ್ರ ಅಂಗಡೀಲಿ ಖಾರ ಬೂಂದಿ ಕೊಟ್ಟಿದ್ರಂತೆ, ಅದನ್ನು ಅವ್ರು ತಿಂದೇನೆ ಹಾಗೆ ಇಟ್ಕೊಂಡ್ಬಂದಿದ್ದಾರೆ ನನಗೆ ಮಕ್ಕಳಿಗೋಸ್ಕರ. ಮಕ್ಕಳು ಸ್ವಲ್ಪ ತಿಂದರು, ಮತ್ತು ನನಗೂ ಕೂಡ ಹಾಗೆ ಇಟ್ಟಿದ್ದರು. ಇವಾಗ ನಾನು ಸ್ವಲ್ಪ ಹಾಗೆ ಬಾಯಲ್ಲಿ ಹಾಕ್ಕೋತಾ ಇದ್ದೀನಿ. ಟೇಸ್ಟು ಚೆನ್ನಾಗೇ ಇತ್ತು. ಅವ್ರಿಗೆ ಏನೇ ಕೊಟ್ರು ಅವ್ರು ಏನೂ ತಿನ್ನೋದಿಲ್ಲ ಅಲ್ಲಿ, ಅದನ್ನು ತೊಗೊಂಬರ್ತಾರೆ ಮನೆಗೆ. ತೊಗೊಂಬಂದ್ಬಿಟ್ಟು ಮಕ್ಕಳಿಗೂ ನನಗೂ ಕೊಟ್ಬಿಟ್ಟೆ ಅವ್ರು ತಿನ್ನೋದು. ಅದೊಂದು ರೀತಿ ಖುಷಿಯಾಗುತ್ತೆ ನನಗೆ. ಯಾವತ್ತೂ ಅಷ್ಟೇ, ಇದು ಅನ್ ಇವಾಗಂತ ಅಲ್ಲ, ಮೊದಲಿಂದನೂ ಅಷ್ಟೇ. ಅವ್ರ ಅಂಗಡೀಲಿ ಏನೇ ಕೊಡಲಿ, ಅವ್ರು ಏನಾದರೂ ಸ್ನ್ಯಾಕ್ಸ್ ಆ ಥರ ಎಲ್ಲ ಕೊಟ್ಟಿರ್ತಾರಲ್ವ, ಅದನ್ನೇನು ಅವ್ರು ತಿನ್ನೋದಿಲ್ಲ. ಅದನ್ನು ತೊಗೊಂಬರ್ತಾರೆ ಮನೆಗೆ, ತೊಗೊಂಬಂದ್ಬಿಟ್ಟು ನಮ್ಮ ಜೊತೆ ತಿಂತಾರೆ. ಅವ್ರು ತಿನ್ನದೇ ಇದ್ರೂ ಫಸ್ಟು ನಮಗೆ ತಿನ್ಸ್ ತಿನ್ನಿಸ್ತಾರೆ. ಅಂದರೆ ನೀವು ತಿನ್ನಿರಿ, ಆಮೇಲೆ ನಾನು ತಿಂತೀನಿ ಅಂತ ಹೇಳ್ತಾರೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಮಕ್ಕಳು ಇಷ್ಟಪಟ್ಟು ಚೆನ್ನಾಗಿದ್ದರೆ ಇಷ್ಟಪಟ್ಬಿಟ್ಟು ತಿಂದು ಖಾಲಿ ಮಾಡಿಬಿಡ್ತಾರೆ. ಪಾಪ ಅವ್ರು ತಿನ್ನೋದಿಲ್ಲ. ಮೇನ್ ಏನಂದರೆ ಮತ್ತು ಹೊರಗಡೆ ಕರ್ಕೊಂಡೋದ್ರು ಅಷ್ಟೇ, ಫಸ್ಟು ನನಗೂ ನನ್ನ ಮಕ್ಳಿಗೆ ನೋಡ್ತಾರೆ. ನಾವು ತಿಂದಾದಮೇಲೆ ಅವ್ರಿಗೆ ಬೇಕಂದರೆ ತಿಂತಾರೆ, ಇಲ್ಲಾಂದರೆ ಇಲ್ಲ, ಆ ಥರ. ಏನೋ ಗೊತ್ತಿಲ್ಲ ಅವರಿಗೆ, ಅದೊಂದು ರೀತಿ ಅಟ್ಯಾಚ್ಮೆಂಟು. ತುಂಬ ಪ್ರೀತಿ ಮಾಡ್ತಾರೆ ನಮ್ಮ ಮೇಲೆ, ನನ್ನ ಮಕ್ಕಳ ಮೇಲೆ. ಇವಾಗ ನಾನು ನಿಜವಾಗ್ಲೂ ನನಗೆ ಹುಷಾರಿಲ್ಲ. ಇವಾಗ ವಾಯ್ಸ್ ಅವ್ರು ಕೂಡ ಕೊಡ್ತಾ ಇದ್ದೀನಲ್ಲ, ವಾಯ್ಸ್ ಕೂಡ ಸರಿ ಇಲ್ಲ. ಯಾರೂ ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಬಾಯಿ ಕೂಡ ನೋವಾಗ್ಬಿಟ್ಟಿದೆ ನಂದು. ಆಮೇಲೆ ಸ್ವಲ್ಪ ಹುಷಾರು ಕೂಡ ಇಲ್ಲ, ಹಾಗಾಗಿ ನನಗೆ ಏನೂ ಕೂಡ ನನಗೆ ಮಾಡೋದಕ್ಕಾಗ್ತಾಯಿಲ್ಲ. ಆದ್ರೂ ಮನೆ ಕೆಲಸ ಮಾತ್ರ ತಪ್ಪಿದ್ದಲ್ಲ. ಪಾಪ ಅಮ್ಮ ಬೆಳಗ್ಗೆನೇ ಎದ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ಅವ್ರ ಪಾಪ ಅವ್ರ ಕೆಲ್ಸಕ್ಕೆ ಹೋದರು. ಇವಾಗ ಮತ್ತೆ ಮನೇಲಿ ನಾನು ಇದ್ದೀನಲ್ವ, ಈಗ ಮಕ್ಕಳು ಎಲ್ಲ ಊಟ ಮಾಡಿರ್ತಾರೆ, ಮತ್ತು ಮನೇಲಿ ನೀರು ತುಂಬೋದು, ಸ್ವಲ್ಪ ಅದು ಎಕ್ಸ್ಟ್ರಾ ಇರೋ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ಆದರೂ ಪಾಪ ಅಮ್ಮ ಏನು ಮಾಡಬೇಡ ಅಂತಲೂ ಕೂಡ ಹೇಳೋದ್ರು. ಆದರೂ ನನಗೆ ಹಂಗೆ ಸುಮ್ಮನೆ ಕೂರೋದಕ್ಕಾಗೋದಿಲ್ಲ. ಹುಷಾರಿಲ್ಲ ಅಂದರೂ ಕೂಡ ನನಗೆ ಸುಮ್ಮನೆ ಕೂತ್ಕೊಳ್ಳೋಂಗೆ ಅನಿಸಲ್ಲ. ಇವಾಗ ಅದಕ್ಕೆ ಹೊರಗಡೆಯಿಂದ ನೀರು ತೊಗೊಂಬಂದು ಹಾಕ್ತಾಯಿದ್ದೀನಿ. ಒಳಗಡೆ ನೀರು ಖಾಲಿಯಾಗಿತ್ತು ಬಚ್ಚಲ ಮನೆಗೆ.
ಟೂ ಅಂದರೆ ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ, ಎರಡು ಟೈಮ್ ನೀರು ಬಿಡ್ತಾರೆ ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ಮನೆ ಹತ್ರ. ಹಾಗಾಗಿ ಬೆಳಗ್ಗೆ ಸಂಜೆ ಎರಡು ಟೈಮ್ ಕೂಡ ಬಾತ್ರೂಮ್ ನೀರು ತುಂಬಿಸ್ಕೊಳೋದು ಮತ್ತು ಬಾತ್ರೂಮೆಲ್ಲ ವಾಶ್ ಮಾಡೋದು ಟೂ ಟೂ ಟೈಮ್ಸ್ ವಾಶ್ ಮಾಡ್ತೀವಿ. ಯಾಕಂದ್ರೆ ಚಿಕ್ಕ ಮಕ್ಕಳು, ಇವಾಗ ಭ್ರಮರ ಇದ್ದಾಳೆ ಮತ್ತು ನನ್ನ ಮಗ ಇದ್ದಾನೆ, ಪದೇ ಪದೇ ಇವಾಗ ವಾಶ್ರೂಮಿಗೆಲ್ಲ ಹೋಗ್ತಿರ್ತಾರಲ್ವ, ಆವಾಗ ಸುಮ್ಮನೆ ವಾಸನೆ ಎಲ್ಲ ಬರ್ತಾ ಇರುತ್ತೆ. ಅದರಲ್ಲಿ ಮನೆ ವ ಹಾಲ್ ಒಳಗಡೆ ಅಲ್ವಾ ನಮಗೆ ಬಚ್ಚಲು ಮನೆ ಬಾತ್ರೂಮ್ ಇರೋದು, ಹಾಗಾಗಿ ಎರಡು ಸಲನೂ ಕೂಡ ವಾಶ್ ಮಾಡ್ತೀವಿ. ಇವಾಗ ಊಟ ಮಾಡಿದ ಪಾತ್ರೆಗಳೆಲ್ಲ ಇದ್ವು, ಅಂದರೆ ಟಿಫನ್ ಮಾಡಿದ್ದು ಮತ್ತು ಟೀ ಮಾಡಿರೋ ಪಾತ್ರೆಗಳಿದ್ವು, ಅದನ್ನು ಇವಾಗ ತೊಳಿಬೇಕು. ನನಗೆ ಇದೆಲ್ಲ ಕೆಲಸ ಇಟ್ಕೊಂಡು ಮಲ್ಕೊಳಕ್ಕಾಗೋದಿಲ್ಲ. ಎಷ್ಟೇ ಹುಷಾರಿಲ್ಲ ಅಂದರೂ ಕೂಡ ಇದೆಲ್ಲ ಕೆಲಸ ಕಂಪ್ಲೀಟ್ ಆದಮೇಲೆ ಒಂದು ತಾಸು ಮಲ್ಕೊಂಡಾಗ ನನಗೆ ನೆಮ್ಮದಿ ಅನಿಸುತ್ತೆ. ಇಲ್ಲ ಈ ಕೆಲಸ ಬಿಟ್ಕೊಂಡು ಸುಮ್ಮನೆ ಮಲ್ಕೊಂಡೆ ಅಂದರೆ ನಂಗೆ ಮಲ್ಕೊಳಕ್ಕೆ ಆಗಲ್ಲ, ನಿದ್ದೆನೂ ಕೂಡ ಬರೋದಿಲ್ಲ ನನಗೆ. ಅಯ್ಯೋ ಯಾವಾಗ ಎದ್ದು ಈ ಕೆಲಸ ಮುಗಿಸ್ತೀನೋ ಅನ್ನೋ ಥರ ಆಗಿಬಿಟ್ಟಿರುತ್ತೆ. ಯಾಕಂದರೆ ಅದು ಮೊದಲಿಂದನೂ ಕೂಡ ರೂಢಿಯಾಗ್ಬಿಟ್ಟಿದೆ. ಒಂದು ಪಾತ್ರೆ ಇದ್ದರೂ ಕೂಡ ನಾವು ಒಂದು ಪಾತ್ರೆ ಆಗಲಿ, ಒಂದು ಲೋಟ ಆಗಲಿ, ಒಂದು ತಟ್ಟೆ ಆಗಲಿ, ಒಂದು ಸ್ವಲ್ಪ ಏನಾದರೂ ಆಗಿದೆ ಅಂದರೆ ಅವಾಗಿಂದ ಅವಾಗಲೇ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಅದರಲ್ಲಿ ಇಷ್ಟೊಂದೆಲ್ಲ ಪಾತ್ರೆ ಇಟ್ಕೊಂಡು ಮಲ್ಕೋ ಅಂದರೆ ನಂಗೆ ಮಲ್ಕೊಳಕ್ಕಾಗುತ್ತಾ? ಅದನ್ನೇ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಹುಷಾರಿಲ್ಲ ಒಂದು ತಾಸು ರೆಸ್ಟ್ ಮಾಡು ಅಂದರೂ ಕೂಡ ಕೇಳ್ತಾ ಇಲ್ಲ. ಪಾತ್ರೆ ತೊಗೊಂಬಂದು ಹೊರಗಡೆ ಇಟ್ಕೊಂಡು ತೊಳಿತಾ ಕುತ್ಕೊಂಡಿದ್ದೀಯಲ್ಲ ಅಂತ ಬೈತಾಯಿದ್ರು. ಆದ್ರೂ ಅವ್ರ ಹತ್ರ ಬೈಸ್ಕೊಂಡಾಗಲಿ ನನ್ನ ಕೆಲಸ ನಾನು ಮಾಡ್ಕೋತೀನಿ. ಎರಡು ದಿನ ಅಲ್ಲಿ ಇವತ್ತಿಗೆ ಮೂರು ದಿನ ಆಯಿತು ಸರಿಯಾಗಿ ಊಟನೇ ಇಲ್ಲ ನನಗೆ ಹೇಳ್ಬೇಕಂದ್ರೆ. ಸಾರಿ, ಪೂರಿ ಅಂದರೆ ಮೊನ್ನೆ ಮೊನ್ನೆ ಊಟ ಮಾಡಿದ್ದು ನಾನು ಕರೆಕ್ಟಾಗಿ ಪೂರಿ ಮಾಡಿದ್ನಲ್ಲ ಅವತ್ತೊಂದು ದಿನ, ಅದು ಪೂರಿ ಏನೋ ತಿಂದೆ. ನೆಕ್ಸ್ಟು ನಿನ್ನೆ ಅಂತೂ ಒಂದು ಹಗ್ಳು ಅನ್ನ ಕೂಡ ಬಾಯಲ್ಲಿ ಸೇರಿಲ್ಲ, ಆ ರೇಂಜಿಗೆ ಬಾಯಿ ನೋವಾಗ್ಬಿಟ್ಟಿತ್ತು. ಇವಾಗೂ ಅಷ್ಟೇ ವಾಯ್ಸ್ ಓವರ್ ಕೂಡ ಕೊಡೋದಕ್ಕಾಗ್ತಾಯಿಲ್ಲ, ನಿಲ್ಲಿಸಿ ನಿಲ್ಲಿಸಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹೀಟ್ ಜಾಸ್ತಿ ಆಗಿ ಫುಲ್ಲು ಬಾಯೆಲ್ಲ ಒಡೆದು ಗುಳ್ಳೆಗಳೆಲ್ಲ ಆಗಿಬಿಟ್ಟಿದೆ ಬಾಯಿ ಒಳಗಡೆ. ಅದು ಒಂದು ಪೇನ್ ಆಗ್ತಾಯಿದೆ ಫುಲ್ಲು. ಅದರಲ್ಲಿ ಮತ್ತೆ ಕೆಮ್ಮು, ಶೀತ, ಗಂಟ್ಲು ನೋವು ಒಂದಲ್ಲ ಎರಡಲ್ಲ, ಯಪ್ಪ ಸಾಕಪ್ಪ ಸಾಕು ಅನಿಸ್ಬಿಟ್ಟಿದೆ ನನಗಂತೂ. ಆದ್ರೂ ಏನೇ ಇದ್ರೂ ಈ ಕೆಲಸದ ಮುಂದೆ ನಮಗೇನು ಕಾಣೋದಿಲ್ಲ. ಈ ಕೆಲಸ ಮುಗ್ದಾದ್ಮೇಲೆ ಒಂದು ತಾಸು ಮಲ್ಕೊಳ್ಳೋಣ. ಅದರಲ್ಲಿ ಭ್ರಮರ ಮನೇಲಿ ಇರ್ತಾಳಲ್ಲ, ಮತ್ತೆ ಪದೇ ಪದೇ ಏನಾದರೂ ಪಾತ್ರೆಗಳು ಲೋಟಗಳು ಬಿದ್ದೇ ಬೀಳ್ತಾವೆ. ಅವಳು ಏನಾದ್ರು ನೀರು ಕುಡಿದ ತಕ್ಷಣ ತೊಗೊಂಡೋಗ್ಬಿಟ್ಟು ಮೊಸರು ಪಾತ್ರೆ ಒಳಗಡೆ, ಅಂದರೆ ಮೊಸರು ಪುಟ್ಟಿ ಇರ್ತೀವಿ ಇಕ್ತೀವಲ್ವ ಪುಟ್ಟಿ, ಮೊಸರೆಗಳ್ನೆಲ್ಲ ಹಾಕೋದಕ್ಕೆ ಅದರೊಳಗಡೆ ಹಾಕ್ಬಿಡ್ತಾಳೆ. ಹಾಗಾಗಿ ಜಾಸ್ತಿನೇ ಬೀಳ್ತಾ ಇರುತ್ತೆ ಅಂತ ಹೇಳಿ ಬೆಳಗ್ಗೆ ಟಿಫನ್ ಆದ ತಕ್ಷಣ ಒಂದು ಸಲ ತೊಳ್ಕೊಂಬಿಡ್ತೀನಿ ಪಾತ್ರೆಗಳ್ನೆಲ್ಲ. ಅದನ್ನೇ ಬೈತಾ ಹೋದರು ನಮ್ಮ ಮನೆಯವರು, ಎಷ್ಟು ಹೇಳಿದ್ರು ನೀನು ಕೇಳೋದಿಲ್ಲ, ಮಾಡು ಮಾಡು, ನೀರಲ್ಲಿ ಇನ್ನು ಸ್ವಲ್ಪ ಹೊತ್ತು ಕುತ್ಕೋ, ಅದಿರೋ ವಾಯ್ಸ್ ಕೂಡ ಹೋಗ್ಬಿಡ್ಲಿ, ಗೊತ್ತಾಗುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಬೈಕೋತಾ ಹೋದರು. ಎಲ್ಲೋ ಹಿಂಗೆ ಹೊರಗಡೆ ಹೋಗಿ ಬರ್ತೀನಿ ಅಂತಂದೇಳಿ. ಅಜಯ್ ಆಗಲೇ ಸ್ಕೂಲಿಗೆ ಹೋದ. ಇವತ್ತು ಮಾರ್ನಿಂಗ್ ಕ್ಲಾಸಲ್ಲ, ಬೆಳಗ್ಗೆನೇ ಹೋದ. ಭ್ರಮರ ಮತ್ತು ಅವ್ರ ಪಪ್ಪ ಇಬ್ಬರು ಹೋಗಿ ಬಿಟ್ಟು ಬಂದರು. ಅವರು ಯಾರಂದರೆ ಗೂರ್ಖಾ ಅಂತ. ನೈಟ್ ಟೈಮಲ್ಲಿ ಏರಿಯಾ ರೌಂಡ್ ಹೊಡಿತಾ ಇರ್ತಾರೆ, ವಿಸಿಲ್ ಕೂಗಿಸ್ಕೊಂಡು ಏರಿಯಾ ರೌಂಡ್ ಹೊಡಿತಿರ್ತಾರೆ. ಅವರು ಅವಾಗವಾಗ ಮನೆ ಹತ್ರ ಬರ್ತಾರೆ. ಅವ್ರಿಗೆ ಒಂದು ಐದು ರೂಪಾಯಿ ಕೊಡ್ತೀವಿ, ಅಂದರೆ ಒಂದೊಂದು ಮನೆಯಿಂದ ಐದು ರೂಪಾಯಿ ಕೇಳ್ತಾರೆ ಅಷ್ಟೇ ಅವರು. ನಾವು ಐದೈದು ರೂಪಾಯಿ ಕೊಟ್ಟು ಕಳಿಸ್ತೀವಿ. ಅವ್ರು ಯಾವಾಗೋ ಒಂದು ಟೈಮ್ ಬರ್ತಾರಲ್ಲ, ಹಾಗಾಗಿ ಇಲ್ಲ ಅನ್ನೋದಕ್ಕಾಗಲ್ಲ, ಮತ್ತು ಕೊಟ್ಟು ಕಳಿಸ್ತೀವಿ. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಇನ್ನೂ ಒಂದು ಸಲ ನೀರು ಹಾಕ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ಬೇಕು ಮಾಡ್ಕೊಂಬಿಡ್ಬೇಕು. ನನಗೆ ಒಂದು ಸ್ವಲ್ಪ ನನಗೆ ಅದು ಏನಂತಾರೆ, ಒಂದು ಸ್ವಲ್ಪ ಗಲೀಜಿದ್ರೂ ಕೂಡ ನಮ್ಗೆ ಆಗಲ್ಲ. ಹಾಗಾಗಿ ನೀರೆಲ್ಲ ಹಾಕಿ ಹಾಕಿ ತೊಳಿತಾನೇ ಇರ್ತೀನಿ. ನಮ್ಮ ಮನೆಯವ್ರಂತೂ ಎಷ್ಟು ಬೈತಾರೆ ಅಂದರೆ, ನಮ್ಮ ಮನೆಯವರಿದ್ದಾಗ ಕೆಲಸನೇ ಮಾಡಲ್ಲ ನಾನು. ನಮ್ಮ ಮನೆಯವರು ಏನಾದ್ರು ಕೆಲ್ಸಕ್ಕೆ ಹೋದಾಗಲೇ ನಾನು ಕೆಲಸ ಮಾಡೋದು. ಬರೀ ನೀರಲ್ಲಿ ಇರ್ತೀಯ, ಬರೀ ನೀರಲ್ಲಿ ಇರ್ತೀಯ, ಏನಾಗಿದೆ ನಿನಗೆ ಅಂತ ಬೈತಾನೆ ಇರ್ತಾರೆ. ಅದ್ರಲ್ಲಿ ಬೇರೆ ಇವತ್ತು ಈಗ ಹುಷಾರು ಬೇರೆ ಇಲ್ವಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ ಬೈಯೋದು. ಏನು ಮಾಡೋದಕ್ಕೆ ಏನು ಮಾಡೋದಕ್ಕಾಗಲ್ಲ. ಇವಾಗ ಮಾತ್ರೆ ತಗೋ ನೀನು ಫಸ್ಟು, ನಾನು ಕೆಲ್ಸಕ್ಕೆ ಹೋಗೋಷ್ಟ್ರಲ್ಲಿ ಮಾತ್ರೆ ತಗೋ ನೀನು ಅಂತ ಹೇಳ್ಬಿಟ್ಟು ಅವರೇ ನಿಂತ್ಕೊಂಡಿದ್ದಾರೆ, ಆಗಲೇ ರೆಡಿಯಾಗಿದ್ದಾರೆ ಹೋಗೋದಕ್ಕೆ. ಆದರೂ ನಾನು ಇರ್ಬೇಕಾದ್ರೆ ನೀ ಮಾತ್ರೆ ತಗೋ, ಇಲ್ಲ ನಾನು ತೊಗೊಳಲ್ಲ ಅಂತ ಹೇಳಿ ಮಾತ್ರೆ ತೊಗೊಳೋವರೆಗೂ ಅಲ್ಲಿ ನಿಂತ್ಕೊಂಡ್ರು. ನನಗೆ ಮಾತ್ರೆ ತೊಗೊಳೋದು ತುಂಬ ಕಷ್ಟ. ಆವಾಗ ಏನು ಮಾಡ್ತೀನಿ ಅಂದರೆ, ಮಾತ್ರೆ ನುಂಗ್ಬಿಟ್ಟು ಒಂದು ಸ್ವಲ್ಪ ಸಕ್ಕರೆನಾದರೂ ಇಲ್ಲ ಶೇಂಗಾ ಕಾಳುಗಳು ಯಾವುದಾದ್ರು ಇದ್ದರೆ ಅದನ್ನು ಬಾಯಲ್ಲಿ ಹಾಕ್ಕೊಂಡು ತಿಂತೀನಿ. ಅದಾದಮೇಲೆ ಇವಾಗ ರೆಸ್ಟ್ ಮಾಡೋ ಟೈಮ್ ನಂದು. ಮನೇಲಿ ಆಲ್ರೆಡಿ ಇವಾಗ ಸಾಂಬಾರಿದೆ, ರೈಸ್ ಇದೆ, ಮತ್ತು ಪುಳಿಯೋಗರೆ ಗೊಜ್ಜಿದೆ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಲ್ಕೊಳಕತ್ತೀನಿ. ಟಿ ವಿ ನೋಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು. ಯಾಕಂದರೆ ಭ್ರಮರ ಇದ್ದಾಳಲ್ಲ, ಅವಳು ಮಲ್ಕೊಳೋವರೆಗೂ ನಾನು ಮಲ್ಕೊಳಲ್ಲ. ಮತ್ತು ನಾನು ಮಲ್ಕೊಂಬಿಟ್ಟೆ ನಿದ್ದೆ ಹತ್ತಿ ಅಂದರೆ ಅವಳು ಮತ್ತೆ ಹೊರಗಡೆ ಓಡೋಗೋದು, ಮತ್ತು ಹೊರಗಡೆ ಆಟ ಆಡೋಕೆ ಹೋಗೋದು, ಬಿದ್ದು ಬಿಡೋದು ಹಂಗೆಲ್ಲ ಮಾಡ್ತಿರ್ತಾಳೆ. ಹಾಗಾಗಿ ಸ್ವಲ್ಪ ಹಂಗೆ ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚಳಿ ಅಂತ ಅನ್ನಿಸ್ತಾ ಇದೆ ನನಗೆ, ಹಾಗಾಗಿ ಹೊದ್ಕೊಂಡು ಮಲ್ಕೊಂಡಿದ್ದೀನಿ. ಇವಾಗ ಗೊತ್ತಾಗ್ತಿರ್ಬೋದು ನನ್ನ ವಾಯ್ಸು ಯಾವ ಥರ ಆಗ್ತಾಯಿದೆ ಅಂತ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ, ಬಾಯ್.